Hi hello friends, good afternoon, welcome back to Shrunadi Kannada vlogs. ಇವತ್ತು ನಾನು ಜನನಿ ಮ್ಯಾಮು ಮತ್ತು ರೀಟಾ ಮ್ಯಾಮು ಮೂರು ಜನನೂ ಹೊರಗಡೆ ಹೋಗ್ತಾ ಇದ್ದೀವಿ. ಏನಿಲ್ಲ, ಲಂಚಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಸ್ಯಾಲ್ರಿ ಬಂದದ ವೀಕಲ್ಲಿ ಲಂಚಿಗೆ ಹೊರಗಡೆನೇ ಹೋಗ್ತೀವಿ, ಅದು ನಮಗೆ ಅಭ್ಯಾಸ ಆಗಿಬಿಟ್ಟಿದೆ. ಇನ್ ಕೇಸ್ ಒನ್ ಮಂತ್ ಏನಾದರೂ ಹೋಗೋಕ್ಕಾಗಿಲ್ಲ, ಏನಾದರೂ ಪ್ರಾಬ್ಲಮ್ ಇದೆ ಅಥವಾ ನೆಕ್ಸ್ಟ್ ವೀಕ್ ಹೋಗೋಣ ಹೋಗೋಣ ಅಂತ ಎಕ್ಸ್ಟೆಂಡ್ ಮಾಡಿದ್ರು, ಆದರೆ ನೆಕ್ಸ್ಟ್ ಮಂತಲ್ಲಂತೂ ನಾವು ಕಂಪಲ್ಸರಿ ಹೋಗೇ ಹೋಗ್ತೀವಿ. ಆಲ್ಮೋಸ್ಟ್ ಈಗ ಟೂ ಮಂತ್ಸ್ ಮೇಲೆ ಆಗಿತ್ತು ನಾವು ಹೊರಗಡೆ ಹೋಗಿ ಏನಾದರೂ ತಿಂದು, ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಸರಿ ಹೋಗಬೇಕು ಅಂತ ಫಸ್ಟೇ ಪ್ಲ್ಯಾನ್ ಮಾಡಿದ್ವಿ. ಸೊ ಸ್ಯಾಲ್ರಿ ಬಂತಲ್ವ, ಸ್ಯಾಲ್ರಿ ಬಂದು ನೆಕ್ಸ್ಟ್ ವೀಕಲ್ಲಿ ನಾವು ಹೋಗೋದು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ ಈಗ. ಇದು ಬಂದ್ಬಿಟ್ಟು ಈಗ ನಾವು ಹೋಗ್ತಾ ಇರೋದು ಸ್ಟಾರ್ ಬಿರಿಯಾನಿ ಅಂತ ಹೇಳಿ. ಇದು ನಮ್ಮ ಆಫೀಸ್ ಪಕ್ಕದಲ್ಲೇ ಓಪನ್ ಆಗಿದೆ. ಈಗ ಒಂದು ಟೆನ್ ಡೇಸ್ ಆಗಿರ್ಬೋದು, ಇಲ್ಲ ಅದಕ್ಕಿಂತ ಕಮ್ಮಿ ಏನೋ ಆಗಿದೆ ಅನಿಸುತ್ತೆ ಅಷ್ಟೇ ಓಪನ್ ಆಗಿ. ನಾವು ತುಂಬ ಅಂದರೆ ಈ ನೋಡಿದ ತಕ್ಷಣ ಅನ್ನಿಸ್ತು, ಓಕೆ ಇಲ್ಲಿ ಸ್ಟಾರ್ ಬಿರಿಯಾನಿ ಓಪನ್ ಆಗಿದೆ, ಹೋಗಿ ಒಂದ್ಸರಿ ತಿನ್ನೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾಯಿದ್ವಿ. ಸೊ ಸ್ಯಾಲ್ರಿ ಬರಲಿ ಅಂತ ವೆಯ್ಟ್ ಮಾಡ್ತಿದ್ವಿ. ಸೊ ಸ್ಯಾಲ್ರಿ ಬಂತು, ಈಗ ಬಿರಿಯಾನಿ ತಿನ್ನೋಕೆ ಬಂದಿದ್ದೀವಿ. ರೀಟಾ ಮ್ಯಾಮು ನಮ್ಮಿಬ್ಬರ ಮೇಲೂ ಕೋಪ ಮಾಡ್ಕೊಂಬಿಟ್ಟಿದ್ದಾರೆ. ಯಾಕಂದರೆ ಅವ್ರಿಗೆ ಅವ್ರ ಡಿಪಾರ್ಟ್ಮೆಂಟ್ ಅಂದರೆ ಅವ್ರು ಬೇರೆ ಡಿಪಾರ್ಟ್ಮೆಂಟ್ ಅಂದರೆ ಡಿ ಆರ್ ಎಸ್ ಡಿಪಾರ್ಟ್ಮೆಂಟ್ ಅಂತ ಇದೆ, ಆ ಡಿಪಾರ್ಟಲ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ರು. ನಾವು ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ಅವ್ರನ್ನ ಕಸ್ಟಮರ್ ಕೇರ್ ಡಿಪಾರ್ಟ್ಮೆಂಟ್ಗೆ ಹಾಕ್ಸ್ಕೊಂಬಿಟ್ವಿ. ಅವ್ರಿಗೀಗ ಫುಲ್ಲು ತಲೆಯೆಲ್ಲ ಕೆಟ್ಟೋಗ್ಬಿಟ್ಟಿದೆ, ಹೆಂಗೆ ಕೆಲಸ ಮಾಡೋದು ಅಂತ ಹೇಳಿ. ಅದಕ್ಕೋಸ್ಕರ ನಿಮ್ಮಿಬ್ಬರನ್ನ ಸಾಯಿಸಬೇಕು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾಯಿದ್ರು. ಆಯಿತು ಸಾಯಿಸಿ ಅಂತ ಹೇಳ್ಬಿಟ್ಟು ನಾವು ನಗ್ತಾಯಿದ್ವಿ, ಅವ್ರನ್ನ ಕಾಲು ಎಳ್ಕೊಂಡು ಮಾತಾಡ್ತಾಯಿದ್ವಿ. ಆಮೇಲೆ ಸ್ಟಾರ್ ಬಿರಿಯಾನಿ ಬಿರಿಯಾನಿಗೆ ಹೋದ್ವಲ್ಲ, ಅಲ್ಲಿ ಹೋದಾಗ ನಮಗೆ ಗೊತ್ತಾಯಿತು ಅಲ್ಲಿ ಜಸ್ಟ್ ಚಿಕನ್ ಬಿರಿಯಾನಿ ಮತ್ತು ಕುಷ್ಕ ಮತ್ತು ಕಬಾಬ್ ಅಷ್ಟೇ ಇರೋದು ಅಂತ ಹೇಳಿ. ನಾವು ಏನೇನಿದೆ ಅದೆಲ್ಲ ಚೆಕ್ ಮಾಡ್ಕೊಂಡು ಆರ್ಡ್ರ್ ಮಾಡೋಣ, ಏನಾದ್ರು ಹೊಸ ರೆಸಿಪಿ ಏನಾದ್ರು ಇದ್ದರೆ ಆರ್ಡ್ರ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಬಟ್ ಅಲ್ಲಿ ಮೂರೇ ರೆಸಿಪಿ ಇದ್ದಿದ್ದು. ಸೊ ಅದಕ್ಕೋಸ್ಕರ ನಾನು ಕುಷ್ಕ ಮತ್ತು ಕಬಾಬ್ ತೊಗೊಂಡೆ. ರೀಟಾ ಮ್ಯಾಮು ಅಷ್ಟೇ ಕುಷ್ಕ ಕಬಾಬ್ ತೊಗೊಂಡ್ರು. ಜಾನಿ ಮ್ಯಾಮು ಕಬಾಬು ಮತ್ತು ಬಿರಿಯಾನಿನ ತೊಗೊಂಡ್ರು. ಅವರು ಸ್ಟಾರ್ ಬಿರಿಯಾನಿ ತಿನ್ನಬೇಕು ಅಂತ ಅಂದ್ಕೊಂಡಿದ್ರಲ್ಲ, ಅದಕ್ಕೆ ಬಿರಿಯಾನಿ ತಿಂತೀನಿ ನನಗೆ ಅಂತ ಹೇಳಿದ್ರು. ಆ್ಯಕ್ಚುಲಿ ಲೆಗ್ ಪೀಸ್ ಬಂದ್ಬಿಟ್ಟು ಜನನಿ ಮ್ಯಾಮ್ಗೆ ಬಂದಿದ್ದು, ನನಗೆ ಲೆಗ್ ಪೀಸ್ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಅವರು ನನಗೆ ಲೆಗ್ ಪೀಸ್ನ ಕೊಟ್ಟರು. ಸರಿ ಆಯಿತು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಈಸ್ಕೊಂಡು ತಿಂದೆ, ಚೆನ್ನಾಗಿದೆ ಅಂತಲೂ ಹೇಳ್ತಾ ಇದ್ದೀನಿ. ಅವರು ವೀಡಿಯೋ ನನಗೆ ಬರ್ತಾ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ, ನಾನು ವೀಡಿಯೋ ಮಾಡ್ತಿದ್ದೀನಿ ಇಲ್ವೋ ಗೊತ್ತಿಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ವೀಡಿಯೋ ಏನಾದ್ರು ಮಾಡಿಲ್ಲ ಅಂದರೆ ತಿಂದದೆಲ್ಲ ಹಂಗೆ ಕಕ್ಕಿಸ್ತೀನಿ ನಿಮಗೆ ಅಂತ ಹೇಳ್ತಾ ಇದ್ದೆ. ಅದಕ್ಕೋಸ್ಕರ ಪರವಾಗಿಲ್ಲ ನೋಡು ಆಯಿತು ನಾನು ಟ್ರೈ ಮಾಡಿದ್ದೀನಿ ವೀಡಿಯೋ ಮಾಡೋಕ್ಕೆ ಅಂತ ಹೇಳ್ತಾಯಿದ್ರು. ಬಟ್ ಬಿರಿಯಾನಿ ವಿಷಯ ಹೇಳಬೇಕು ಅಂದರೆ ಬಿರಿಯಾನಿ ನಿಜವಾಗ್ಲೂ ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಏನಂತಂದರೆ ಜಾಸ್ತಿ ಸ್ಪೈಸಿನೆಸ್ ಇರಲಿಲ್ಲ ಮತ್ತು ಜಾಸ್ತಿ ಏನು ಇಂಗ್ರೀಡಿಯೆಂಟ್ ಇರಲಿಲ್ಲ, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಬಿರಿಯಾನಿಗೆ. ಮತ್ತು ಇವರಿಬ್ಬರಿಗೆ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿ ಅಂತ ಹೇಳಿದ್ರೆ ಇವರಿಬ್ಬರು ಯಾವ ಥರ ಫೋಸ್ ಕೊಡ್ತಿದ್ರು ಅಂದರೆ, ಈ ಮದುವೆಗಳಲ್ಲೆಲ್ಲ ಹೋಗ್ತಾರಲ್ಲ, ಊಟ ಮಾಡೋ ಟೈಮಲ್ಲಿ ಈ ಕ್ಯಾಮ್ರಾಮ್ಯಾನ್ಗಳು ವೀಡಿಯೋ ಮಾಡ್ಕೊಳಕ್ಕೆ ಬರ್ತಾರಲ್ಲ, ಯಾರ್ಯಾರು ಬಂದಿದ್ದಾರೆ ಊಟಕ್ಕೆ ಮತ್ತು ಮದುವೆಗೆ ಅಂತ ಹೇಳ್ಬಿಟ್ಟು ವೀಡಿಯೋ ಇರಲಿ ಅಂತ ಮಾಡಿಸ್ಕೊತಾರಲ್ಲ, ಆ ಥರ ವೀಡಿಯೋ ಮಾಡಿದ ತಕ್ಷಣ ಇಬ್ಬರು ನಮ್ಮ ನನ್ನನ್ನು ಹಾಗೆ ನೋಡ್ತಾ ಇದ್ದಾರೆ ಡೈರೆಕ್ಟಾಗಿ. ನಾನು ಅದನ್ನು ಹೇಳ್ದೆ, ನೀವು ಈ ಥರ ನೋಡ್ತಿದ್ದೀರಾ ನನ್ನನ್ನು ಅಂತ ಹೇಳಿ. ಇಬ್ಬರು ಬಿದ್ದು ಬಿದ್ದು ನಗ್ತಾಯಿದ್ರು. ಹೌದಾ, ಆ ಥರ ಎಕ್ಸ್ಪ್ರೆಷನ್ ಮಾಡ್ತಿ ಎಕ್ಸ್ಪ್ರೆಷನ್ ಕೊಡ್ತಾಯಿದ್ವಾ ಅಂತ ಹೇಳ್ತಾಯಿದ್ರು. ಹ್ಞೂ ಹೌದು, ಅದೇ ಥರ ಎಕ್ಸ್ಪ್ರೆಷನ್ ಕೊಡ್ತಾಯಿದ್ದೀರಾ ನೀವು ಅಂತ ಹೇಳ್ತಾ ಇದ್ದೆ. ತುಂಬ ಹೊತ್ತು ಚೆನ್ನಾಗಿ ಒಂದು ಹಾಫ್ ಆನ್ ಅವರ್ ಅನಿಸುತ್ತೆ, ಹಾಫ್ ಆನ್ ಅವರ್ ಆಗಿಲ್ಲ, ಸ್ವಲ್ಪ ಬೇಗನೆ ಊಟ ಮಾಡ್ಕೊಂಡು ನಾವು ಹೊರಟ್ಬಿಟ್ವಿ. ಸೊ ಊಟ ಬಿರಿಯಾನಿ ತಿಂದಾಯ್ತಲ್ಲ, ಜ್ಯೂಸ್ ಏನಾದ್ರು ತೊಗೊಳ್ಳೋಣ ಅಂದರೆ ಸ್ಪ್ರೈಟ್ ಏನಾದ್ರು ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಅವ್ರ ಹತ್ರ ಸ್ಪ್ರೈಟ್ ಏನೂ ಇರಲಿಲ್ಲ, ಯಾಕಂದರೆ ಆಗ್ತಾನೆ ಓಪನ್ ಮಾಡಿರೋದು ಒಂದು ಟೆನ್ ಡೇಸ್ ಆಗಿದೆ ಅಲ್ಲ, ಸ್ಪ್ರೈಟ್ ಏನೂ ಇಲ್ಲ ಮ್ಯಾಮ್ ಅಂತ ಹೇಳಿದ್ರು. ಸರಿ ಓಕೆ ಅಂತ ಹೇಳಿಬಿಟ್ಟು ಒಂದು ಲೆಮನ್ ಸೋಡಾ ಏನೋ ತೊಗೊಂಡ್ವಿ. ಲೆಮನ್ ಸೋಡಾ ತೊಗೊಂಡ್ಮೇಲೆ ಆಪೋಸಿಟ್ ಇದು ಬೀಡ ಅಂಗಡಿ ಇತ್ತು ಅಲ್ಲೇ. ಸೊ ಬೀಡನೂ ತೊಗೊಂಡೋಗೋಣ, ಹೆಂಗಿದ್ರು ನಾನ್ ವೆಜ್ ತಿಂದಿದ್ದೀವಲ್ಲ, ಬೀಡ ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬೀಡ ತೊಗೊಳಕ್ಕೆ ಬಂದಿದ್ವಿ. ನಾನು ಅವ್ರನ್ನ ತಲೆ ತಿಂತಾಯಿದ್ದೆ ಬೀಡಾದವ್ರನ್ನ, ಇದೇನು ಅದೇನು ಅಂತ ಎಲ್ಲ ಕೇಳ್ತಾಯಿದ್ದೆ. ಬಟ್ ಅವ್ರು ಹೇಳಿದ್ರು, ಬಟ್ ನಿಜವಾಗ್ಲೂ ಅದೇನು ಅಂತ ನಂಗೆ ಅರ್ಥನೇ ಆಗಿಲ್ಲ. ಸುಮ್ಮನೆ ಕೇಳೋದು ವೇಸ್ಟು, ನಂಗೆ ಅರ್ಥನೂ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಮತ್ತು ಸುಮ್ಮನೆ ಅವ್ರೇನಾದ್ರು ಬೈದು ಗಿದ್ಬಿಟ್ರೆ ಯಾಕೆ ಬೇಕೋ ಬೇಕು, ಈ ಹುಡುಗಿಗೆ ಏನು ತಲೆ ತಿನ್ನತ್ತೆ ಅಂತ ಹೇಳ್ಬಿಟ್ಟು ಹಿಂದಿಲಿ ಏನಾದ್ರು ಬೈದ್ಬಿಟ್ರೆ ಅಂದ್ಬಿಟ್ಟು ನಾನೇನು ಕೇಳೋಕೆ ಹೋಗಿಲ್ಲ, ಸುಮ್ಮನೆ ಆಗಿಬಿಟ್ಟೆ. ಇದು ನನ್ನ ಫೇವ್ರೇಟ್ ಗುಲ್ಕನ್ ಹಾಕ್ತಾಯಿದ್ರು. ನಂಗೆ ಬಾಯಲ್ಲಿ ನೀರು ಬರ್ತಾಯಿತ್ತು, ಅಯ್ಯೋ ಈ ಗುಲ್ಕನ್ ಹಾಕ್ತಿದ್ದಾರೆ ಅಂತ ಹೇಳಿ. ಇದು ನಮ್ಮ ಊರ ಹತ್ರ ಸಿಗುತ್ತೆ ಗುಲ್ಕನ್, ಅಂದರೆ ಮಂಡ್ಯದಲ್ಲಿ ಶ್ರೀರಂಗಪಟ್ಟಣ ಇದೆಯಲ್ಲ ಅಲ್ಲಿ ಸಿಗುತ್ತೆ ಗುಲ್ಕನ್ನು. ನಮ್ಮಮ್ಮ ಹೋದಾಗೆಲ್ಲ ತಂದ್ಕೊಡ್ತಿರ್ತಾರೆ ನನಗೆ. ಅದಕ್ಕೆ ಅಯ್ಯೋ ಮೇಡಮ್ ಗುಲ್ಕನ್ ನೋಡಿ ಎಷ್ಟು ಚೆನ್ನಾಗಿದೆ, ನಮ್ಮ ಅಮ್ಮಂಗೆ ಹೇಳ್ಬೇಕು ತಂದ್ಕೊಡೋಕ್ಕೆ, ತುಂಬ ದಿನ ಆಯಿತು ನಮ್ಮಮ್ಮ ತಂದ್ಕೊಂಡೇ ಇಲ್ಲ ತಂದ್ಕೊಟ್ಟೇ ಇಲ್ಲ ಅಂತ ಹೇಳ್ತಾ ಇದ್ದೆ. ಸರ್ ಈಗಲೇ ಫೋನ್ ಮಾಡು ನಿಮ್ಮ ಅಮ್ಮಂಗೆ ತಂದ್ಕೊಡೋಕ್ಕೆ ಹೇಳು ಅಂತೆಲ್ಲ ನನ್ನ ರೇಗಿಸ್ತಾಯಿದ್ರು. ಬಟ್ ಬೀಡ ಅಂತೂ ನಿಜವಾಗ್ಲೂ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಯಾಕಂದರೆ ನಾವು ಅಲ್ಲೇ ನಿಂತ್ಕೊಂಡು ಅವ್ರನ್ನ ಮಾತಾಡ್ಸ್ಕೊಂಡಿದ್ವಲ್ಲ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅಂದರೆ ನಮಗೆ ಅಂತ ಮಾಡಿಕೊಟ್ಟೋ ಅಥವಾ ಎಲ್ಲರಿಗೂ ಅದೇ ಥರ ಮಾಡಿಕೊಡ್ತಾರೋ ನಂಗೆ ಗೊತ್ತಿಲ್ಲ, ಬಟ್ ನನಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ರೀಟಾ ಮ್ಯಾಮ್ ಅಂತೂ ಅದನ್ನು ಒಂದೇ ಸರಿ ಬಾಯಿ ಒಳಗಡೆ ಹಾಕೋಬೇಕು ಅಂತ ಹೇಳ್ತಾಯಿದ್ರು. ಬಟ್ ನನ್ನ ಬಾಯಿ ತುಂಬ ಚಿಕ್ಕದಲ್ಲ, ನನ್ನ ಬಾಯಿ ಒಳಗಡೆ ಅಷ್ಟು ಹೋಗಲ್ಲ, ಅಷ್ಟು ದೊಡ್ಡದು ಎಲೆ ಎಲ್ಲ ಹೋಗಲ್ಲ ಅಂತೆಲ್ಲ ಹೇಳ್ದೆ. ಟ್ರೈ ಮಾಡಿದೆ ನಾನು ಒಂದೇ ಸರಿ ಹಾಕೋಣ ಅಂತ ಹೇಳಿ, ಬಟ್ ತುಂಬ ಕಷ್ಟಪಟ್ಟು ನಾನು ಆ ಬೀಡನ ಬಾಯೊಳಗಡೆ ಹಾಕ್ಕೊಂಡೆ. ಅದನ್ನು ಅಗಿಯೋಷ್ಟರಲ್ಲಿ ಒಂಥರ ಫೀಲ್ ಆಗ್ತಾಯಿತ್ತು, ಏನು ಹಿಂಗಾಗೋಯ್ತು ಅಂತ ಒಂಥರ ವಾಮಿಟ್ ಬರೋ ಥರ ಫೀಲ್ ಆಗ್ಬಿಡ್ತು. ಅಂದರೆ ಗಂಟ್ಲಿಗೆಲ್ಲ ತಂಕೆಲ್ಲ ಹೊಟ್ಟೋಗ್ಬಿಡ್ತು ಅದು ಬೀಡ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಮೆತ್ತ ನಿಧಾನಕ್ಕೆ ಅಗ್ದೆ. ಅಗ್ದ್ಬಿಟ್ಟು ಮಾತಾಡ್ಕೊಂಡು ಎರಡು ನಿಮಿಷ ನಿಂತ್ಕೊಂಡ್ವಿ. ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು. ಅಯ್ಯೋ ಏನಿದು ಮಳೆ ಬಂದ್ಬಿಡ್ತು ದಿಢೀರಂತ ಅಂದರೆ ಗೊತ್ತೇ ಆಗಿಲ್ಲ ನಮಗೆ ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಮಾಡಿರಲಿಲ್ಲ.
ದಿಢೀರಂತ ಮಳೆ ಬಂತಲ್ಲ, ಸೊ ಮತ್ತೆ ನೆನ್ಕೊಂಡು ಯಾರು ಹೋಗ್ತಾರೆ, ಇಲ್ಲೇ ತಾನೇ ಹತ್ತಿರ ಇದೆ, ಒಂದು ಐದು ನಿಮಿಷ ಕೂತ್ಕೊಳ್ಳೋಣ, ಆಮೇಲೆ ಬೇಕಾದರೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು, ಜನನಿ ಮ್ಯಾಮು, ರೀಟಾ ಮ್ಯಾಮು ಐದು ನಿಮಿಷ ಕೂತ್ಕೊಂಡ್ವಿ. ಅಷ್ಟೊಂದೇನು ಜೋರಾಗೇನು ಮಳೆ ಬಂದಿರಲಿಲ್ಲ, ಸುಮಾರಾಗಿ ಬಂದಿತ್ತು ಅಷ್ಟೇ, ತುಂಬ ಜೋರಾಗೇನು ಮಳೆ ಬರಲಿಲ್ಲ. ಆಮೇಲೆ ಒಂದು ಐದು ನಿಮಿಷ ಕೂತ್ಕೊಂಡು ವಾಪಸ್ ಮತ್ತೆ ಆಫೀಸ್ಗೆ ಹೊರಟ್ವಿ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ದಯವಿಟ್ಟು ಮಿಸ್ ಮಾಡಬೇಡಿ. Okay, bye. Thank you so much. Love you all. Bye.